ನಮಸ್ಕಾರ Naruto ಫ್ಯಾನ್ಸ್, ಎಲ್ಲ ಹೇಗಿದ್ದೀರಾ? ಎಲ್ರಿಗೂ Kannada anime verse YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು Naruto ಅನಿಮೆಯಲ್ಲಿ ಕಾಮನ್ ಆಗಿ ಕೇಳೋ ಚಕ್ರ ಮತ್ತು ಜುಟ್ಸು ಅಂದರೆ ಏನು ಅಂತ ನೋಡೋಣ. ಹಾಗೆ ಜುಟ್ಸುಗಳಲ್ಲಿರೋ ಟೈಪ್ಸ್ ಯಾವುವು, ಹಾಗೆ Naruto ಅನಿಮೆಯಲ್ಲಿರೋ ಬೇಸಿಕ್ ಜುಟ್ಸುಗಳನ್ನು ನೋಡೋಣ. ಒನ್ಸ್ ಅಗೇನ್ Kannada anime ವರ್ಸ್ಗೆ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. Naruto ಜಗತ್ತಿನಲ್ಲಿ ನಿಂಜಾಗಳು ಜುಟ್ಸುಗಳಂತ ಕರೆಯುವ ನಂಬೋಕಾಗದೇ ಇರೋ ಟೆಕ್ನಿಕ್ಸ್ನ ಯೂಸ್ ಮಾಡ್ತಾರೆ. ಇಲ್ಲಿ ಚಕ್ರ ಅಂದರೆ ನಿಂಜ ತನ್ನ ದೇಹದ ಮೂಲಕ ಹರಿಯೋ ದೈಹಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಸಂಯೋಜನೆ ಅಂತ ಹೇಳ್ಬೋದು. ಈ ಚಕ್ರ ಇಲ್ಲದೆ ನಿಂಜ ಯಾವುದೇ ಜುಟ್ಸುನ ಮಾಡೋಕೆ ಸಾಧ್ಯನೇ ಇಲ್ಲ. ಈ ಜುಟ್ಸುನಲ್ಲಿ ಟೈಪ್ಸ್ನ ನೋಡೋದಾದ್ರೆ ಇಲ್ಲಿ ಮುಖ್ಯವಾಗಿ ಮೂರು ವಿಧಗಳನ್ನ ನೋಡ್ತೇವೆ. ಒಂದು ನಿಂಜುಟ್ಸು, ಎರಡು ಟೈ ಜುಟ್ಸು, ಮೂರು ಕೆಂಜುಟ್ಸು. ನಿಂಜುಟ್ಸು ಇದೊಂದು classic ninja technique. Ninjutsu users ಅಂದರೆ ನಿಂಜುಟ್ಸು ಬಳಸೋರು ಪವರ್ಫುಲ್ ಅಟ್ಯಾಕ್ನ ಪರ್ಫಾರ್ಮ್ ಮಾಡೋಕೆ ಚಕ್ರನ ಯೂಸ್ ಮಾಡ್ತಾರೆ. ನೀವು ಸಿರೀಸ್ನಲ್ಲಿ ಇಂಥ ಜುಟ್ಸುನ ತುಂಬ ನೋಡ್ಬೋದು. ಉದಾಹರಣೆಗೆ Narutoನ ಶ್ಯಾಡೋ ಕ್ಲೋನ್ಸ್ ಜುಟ್ಸುನ ಹಿಡಿದು ಅವನ ಪವರ್ಫುಲ್ ಜುಟ್ಸು ಆದ ರಸಂಗನ್ವರೆಗೆ ಇದನ್ನು ನೋಡ್ತೀವಿ. ಎರಡು ಟೈ ಜುಟ್ಸು. ಇದೆಲ್ಲ ಒಂದು ಫಿಸಿಕಲ್ ಕಾಂಬ್ಯಾಟ್ ಅಂದರೆ ದೈಹಿಕವಾಗಿ ಹೋರಾಡೋದು ಅಂತ ಹೇಳ್ಬೋದು. ರಾಕ್ಲಿನ್ ಅಂತ ನಿಂಜಾಗಳು ಹಾರ್ಡ್ ಪಂಚಸ್ ಮತ್ತು ಕಿಕ್ನ ಬಳಸೋದಕ್ಕೆ ಚಕ್ರನ ಬಳಸೋದ್ರ ಬದಲು ತಮ್ಮ ವೇಗ ಮತ್ತು ಶಕ್ತಿನ ಬಳಸೋದನ್ನು ನಾವು ಸಿರೀಸ್ನಲ್ಲಿ ನೋಡ್ತೀವಿ. ಮೂರು ಗೆಂಜುಟ್ಸು. ಇದೊಂಥರ ನಮ್ಮ ಮೈಂಡ್ನ ಗೊಂದಲಕ್ಕೀಡು ಮಾಡೋ ಒಂದು ಇಲ್ಯೂಷನರಿ ಟೆಕ್ನಿಕ್ ಅಂತ ಹೇಳ್ಬೋದು. ಇಟಾಚಿ ಉಚಿಹಾನಂಥ ಪವರ್ಫುಲ್ ಗೆಂಜುಟ್ಸು ಯೂಸರ್ಸ್ ತಮ್ಮ ಎದುರಾಳಿಗಳನ್ನು ಗೆಂಜುಟ್ಸುನ ಬಳಸ್ಕೊಂಡು ಅವರನ್ನು ಟ್ರ್ಯಾಪ್ ಮಾಡಿ ಅವರಿಗೆ ನಿಜ ಅಲ್ಲದೆ ಇರೋ ವಿಷಯನ ತೋರಿಸೋದನ್ನು ನಾವು ನೋಡ್ತೀವಿ. ಈ ನಿಂಜುಟ್ಸು, ಟೈಜುಟ್ಸು, ಗೆಂಜುಟ್ಸು ಇವು ಜುಟ್ಸುವಿನ ಮೂರು ವಿಧಗಳು. ಪ್ರತಿಯೊಂದು ತಮ್ಮದೇ ಆದ ವಿಶಿಷ್ಟ ಶಕ್ತಿ ಮತ್ತು ಪ್ರಯೋಜನ ಹೊಂದಿದ್ದಾವೆ. ಸಿರೀಸ್ನ ಆರಂಭದಲ್ಲಿ ನಾವು ನೋಡೋ ಕೆಲವು ಬೇಸಿಕ್ ಜುಟ್ಸುಗಳ ಬಗ್ಗೆ ಈಗ ಮಾತಾಡೋಣ. ಟ್ರಾನ್ಸ್ಫಾರ್ಮೇಷನ್ ಜುಟ್ಸು ಇದು ನಿಂಜಾಗಳಿಗೆ ಇನ್ನೊಬ್ಬ ವ್ಯಕ್ತಿ ಥರ ಅಥವಾ ಬೇರೆ ವಸ್ತುಗಳ ಥರ ಬದಲಾಗೋದಕ್ಕೆ ಸಹಾಯ ಮಾಡುತ್ತೆ. ಈ ಜುಟ್ಸುನ ನಾವು ಆಗಾಗ ಯುದ್ಧಗಳಲ್ಲಿ ಮತ್ತು ಗೂಢಾಚಾರ ಮಾಡುವಾಗ ಹಾಗೂ ಮೋಸಗೊಳಿಸೋಕೆ ಬಳಸೋದನ್ನು ನೋಡ್ತೀವಿ. ಮತ್ತೆ ನೀವಿಲ್ಲಿ Narutoನ ಸೆಕ್ಸಿ ಟ್ರಾನ್ಸ್ಫಾರ್ಮೇಷನ್ ಜುಟ್ಸುನ ಮರೆಯೋಕೆ ಹೋಗಬಾರ್ದು. ಆ ಜುಟ್ಸು ಕಥೆನೇ ಬೇರೆ. ಸಬ್ಸ್ಟಿಟ್ಯೂಷನ್ ಅಥವಾ ರಿಪ್ಲೇಸ್ಮೆಂಟ್ ಜುಟ್ಸು. ಒಬ್ಬ ನಿಂಜ ತಾನು ಅಟ್ಯಾಕ್ ಆಗುವಾಗ ಅಟ್ಯಾಕ್ಗಿಂತ ಮುಂಚೆ ತನ್ನನ್ನು ಒಂದು ಮರದ ದಿಂಬಿ ಹಾಗೂ ಇನ್ನಿತರ ವಸ್ತುಗಳೊಂದಿಗೆ ಬದಲಾಯಿಸುವುದು, ಅಂದರೆ ಜಾಗ ಬದಲಾಯಿಸುವುದು ಅಂತ ಹೇಳ್ಬೋದು. ಇಲ್ಲಿ ಒಂದು ಕ್ವಿಕ್ ಸಬ್ಸ್ಟಿಟ್ಯೂಷನ್ ನಿಂಜಾನ ಗಂಭೀರ ಗಾಯದಿಂದ ರಕ್ಷಿಸುತ್ತೆ. ಉದಾಹರಣೆಗೆ ಕಕಾಶಿ ಟೀಮ್ ಸೆವೆನ್ಗೆ ಟೆಸ್ಟ್ ಮಾಡುವಾಗ ಸಾಸ್ಕೆ ಕಕಾಶಿ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆಗ ನಾವು ಕಕಾಶಿ ಇದೇ ಜುಟ್ಸುನ ಯೂಸ್ ಮಾಡಿಕೊಂಡು ತಪ್ಪಿಸೋದನ್ನು ನೋಡ್ತೀವಿ. ಕ್ಲೋನ್ ಜುಟ್ಸು ಈ ಟೆಕ್ನಿಕ್ ನಿಂಜಾಗಳಿಗೆ ತಮ್ಮ ಇಲ್ಯೂಷನರಿ ಕಾಪೀಸ್ ಕ್ರಿಯೇಟ್ ಮಾಡಿ ಶತ್ರುನ ಕನ್ಫ್ಯೂಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ನಿಂಜನ ಕಾಪೀಸ್ ಕಂಡ್ರು ಅವು ನಿಜ ಆಗಿರದೆ ಕೇವಲ ಭ್ರಮೆ ಆಗಿರ್ತವೆ. Naruto ಈ ಜುಟ್ಸು ಮಾಡೋಕೆ ಮೊದಲು ಕಷ್ಟಪಡ್ತಿರ್ತಾನೆ, ಆದರೆ ನಂತರ ಇದರಲ್ಲಿ ಮಾಸ್ಟರ್ ಆಗ್ತಾನೆ. ಶಾಡೋ ಕ್ಲೋನ್ ಜುಟ್ಸು ಇದು ಸಾಮಾನ್ಯ ಕ್ಲೋನ್ ಅಂದರೆ ತದ್ರೂಪಿಗಳಿಗಿಂತ ಭಿನ್ನವಾಗಿರುತ್ತೆ. ಶಾಡೋ ಕ್ಲೋನ್ಗಳು ನಿಜ ಆಗಿರ್ತವೆ. ಇವು ಇದನ್ನು ಬಳಸಿದವನ ಜೊತೆ ಸೇರಿ ಶತ್ರುಗಳ ಜೊತೆ ಹೋರಾಡೋಕ್ಕೆ ಯೂಸ್ ಆಗ್ತವೆ. ಇದು ಮುಂದೆ Narutoನ ಸಿಗ್ನೇಚರ್ ಮೂವ್ ಆಗುತ್ತೆ.
ಇಲ್ಲಿ ಮೇಲೆ ಮಾತಾಡಿರೋ ಈ ಟೆಕ್ನಿಕ್ಸ್ ಪ್ರತಿ ನಿಂಜಾಗೆ ತುಂಬ ಮುಖ್ಯ. ಅದರಲ್ಲೂ ಬಿಗ್ನರ್ಸ್ ಆದ Naruto, ಸಾಸ್ಕೆ, ಸಕುರಾನಂತ ಆರಂಭಿಕರಿಗಂತೂ ತುಂಬ ಮುಖ್ಯ ಅಂತ ಹೇಳ್ಬೋದು. ಈ ಎಲ್ಲ ಮಾಹಿತಿನ ತಿಳ್ಕೊಳ್ಳೋದ್ರಿಂದ ನಾವು Naruto ಅನಿಮೆನ ಇನ್ನೂ ಉತ್ತಮವಾಗಿ ಅರ್ಥ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿ ನೋಡೋದಕ್ಕೆ ನನ್ನ ಧನ್ಯವಾದನ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆ KannadaAnimeCommunity ಬೆಳೆಯೋಕ್ಕೆ ಸಹಾಯ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಅಲ್ಲಿವರೆಗೂ ಓಕೆ, ಬಾಯ್.